ಸರಿ, ಬನ್ನಿ ದ್ರಾವಿಡ ಭಾಷೆಗಳ ಜಗತ್ತಿಗೆ ಹೋಗೋಣ. ಇದು ಬರೀ ಭಾಷೆಗಳ ಕಥೆಯಲ್ಲ, ಬರೋಬ್ಬರಿ ನಾಲ್ಕು ಸಾವಿರದ ಐನೂರು ವರ್ಷಗಳಿಂದ ಬಗೆಹರಿಯದ ಒಂದು ನಿಗೂಢ ರಹಸ್ಯ. ಪ್ರಾಚೀನ ಭಾರತದ ಬಗ್ಗೆ ನಮಗಿನ್ನೂ ಗೊತ್ತಿಲ್ಲದ ಎಷ್ಟೋ ಸಂಗತಿಗಳನ್ನ ಈ ಭಾಷಾ ಕುಟುಂಬ ತನ್ನೊಳಗೆ ಬಚ್ಚಿಟ್ಕೊಂಡಿದೆ.
ಇದರ ವ್ಯಾಪ್ತಿ ಎಷ್ಟಿದೆ ಅಂದ್ರೆ ಯೋಚನೆ ಮಾಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಸುಮಾರು ಇಪ್ಪತ್ತೈದು ಕೋಟಿಗೂ ಹೆಚ್ಚು ಜನ, ಹೌದು, ಇನ್ನೂರೈವತ್ತು ಮಿಲಿಯನ್ಗಿಂತ ಹೆಚ್ಚು ಜನ ಈ ಭಾಷೆಗಳನ್ನ ಮಾತಾಡ್ತಾರೆ. ಅಂದ್ರೆ ಇದು ಜಗತ್ತಿನ ಪ್ರಮುಖ ಭಾಷಾ ಸಮೂಹಗಳಲ್ಲಿ ಒಂದಾಗಿದೆ.
ಈ ಇಪ್ಪತ್ತೈದು ಕೋಟಿ ಜನರಲ್ಲಿ ಬಹುಪಾಲು ಜನ ಮಾತಾಡೋದು ನಾಲ್ಕೇ ನಾಲ್ಕು ಪ್ರಮುಖ ಭಾಷೆಗಳನ್ನ: ತೆಲುಗು, ತಮಿಳು, ಕನ್ನಡ ಮತ್ತು ಮಲಯಾಳಂ. ಈ ದೊಡ್ಡ ನಾಲ್ಕು ಭಾಷೆಗಳೇ ದ್ರಾವಿಡ ಭಾಷಾ ಪ್ರಪಂಚದ ಬಹುದೊಡ್ಡ ಭಾಗವನ್ನ ಆವರಿಸ್ಕೊಂಡಿವೆ. ಭೌಗೋಳಿಕವಾಗಿ ನೋಡಿದ್ರೆ ಈ ಭಾಷಾ ಕುಟುಂಬದ ಕೇಂದ್ರಬಿಂದು ಎಲ್ಲಿದೆ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ: ದಕ್ಷಿಣ ಭಾರತ ಮತ್ತು ಶ್ರೀಲಂಕಾ. ಬಹುತೇಕ ದ್ರಾವಿಡ ಭಾಷಿಕರು ಇಲ್ಲೇ ವಾಸ ಮಾಡ್ತಾರೆ. ಆದರೆ ಕಥೆಯಲ್ಲಿ ಒಂದು ದೊಡ್ಡ ಟ್ವಿಸ್ಟ್ ಇದೆ. ಬ್ರಹೂಯಿ ಅಂತ ಒಂದು ದ್ರಾವಿಡ ಭಾಷೆ ಇದೆ. ಅದು ತನ್ನ ಕುಟುಂಬದ ಉಳಿದ ಭಾಷೆಗಳಿಂದ ಸುಮಾರು ಸಾವಿರದ ಐದುನೂರು ಕಿಲೋಮೀಟರ್ ದೂರದಲ್ಲಿ, ಅಂದರೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದಲ್ಲಿ ಇವತ್ತಿಗೂ ಜೀವಂತವಾಗಿದೆ. ಇದನ್ನ ಒಂದು ಭಾಷಾ ದ್ವೀಪ ಅನ್ಬೋದು. ಹಾಗಿದ್ರೆ ಪ್ರಶ್ನೆ ಏನಪ್ಪಾ ಅಂದ್ರೆ, ದಕ್ಷಿಣ ಭಾರತದ ಮೂಲದ ಒಂದು ಭಾಷೆ ಅಷ್ಟು ದೂರಕ್ಕೆ ಹೋಗಿ ನೆಲೆಸಿದ್ದು ಹೇಗೆ? ಇದೇ ನೋಡಿ ದ್ರಾವಿಡ ಭಾಷೆಗಳ ಕಥೆಯ ಕೇಂದ್ರಬಿಂದು. ನೂರಾರು ವರ್ಷಗಳಿಂದ ಭಾಷಾ ತಜ್ಞರನ್ನ ಕಾಡುತ್ತಿರುವ ಬಹುದೊಡ್ಡ ಒಗಟು.
ಸರಿ, ಈ ದೊಡ್ಡ ರಹಸ್ಯವನ್ನ ಅರ್ಥ ಮಾಡ್ಕೊಳ್ಳೋಕೆ ಮೊದಲು ಈ ದ್ರಾವಿಡ ಭಾಷೆಗಳು ಅಂದ್ರೆ ಏನು, ಅವುಗಳ ವಿಶೇಷತೆ ಏನು ಅಂತ ನೋಡೋಣ. ಭಾಷಾ ತಜ್ಞರು ಸುಮಾರು ಎಂಬತ್ತು ದ್ರಾವಿಡ ಭಾಷೆಗಳನ್ನ ಗುರುತಿಸಿದ್ದಾರೆ. ಅವನ್ನ ನಾಲ್ಕು ಮುಖ್ಯ ಶಾಖೆಗಳಾಗಿ ವಿಂಗಡಿಸಿದ್ದಾರೆ: ದಕ್ಷಿಣ, ದಕ್ಷಿಣ ಕೇಂದ್ರ, ಕೇಂದ್ರ ಮತ್ತು ಉತ್ತರ. ಇದರಲ್ಲಿ ಅತಿ ಹೆಚ್ಚು ಜನ ಮಾತಾಡೋದು ದಕ್ಷಿಣ ಶಾಖೆಯ ಭಾಷೆಗಳನ್ನೇ, ಅಂದ್ರೆ ತಮಿಳು, ಕನ್ನಡ, ಮಲಯಾಳಂನಂಥ ಭಾಷೆಗಳು.
ವ್ಯಾಕರಣದ ದೃಷ್ಟಿಯಿಂದ ಇವುಗಳಲ್ಲೊಂದು ಅದ್ಭುತವಾದ ಗುಣವಿದೆ. ಇವು ಅಗ್ಲೂಟಿನೇಟಿವ್ ಭಾಷೆಗಳು. ಅಂದ್ರೇನು? ಯೋಚನೆ ಮಾಡಿ, ನಾವು ಲೆಗೋ ಬ್ಲಾಕ್ಸ್ಗಳನ್ನ ಒಂದಕ್ಕೊಂದು ಜೋಡಿಸಿ ಆಟ ಆಡ್ತೀವಲ್ಲ, ಹಾಗೇನೆ ಒಂದು ಮೂಲ ಪದಕ್ಕೆ ಬೇರೆ ಬೇರೆ ಪ್ರತ್ಯಯಗಳನ್ನ, ಅಂದ್ರೆ ಅರ್ಥದ ತುಣುಕುಗಳನ್ನ ಒಂದರ ಹಿಂದೆ ಒಂದು ಸೇರಿಸ್ತಾ ಹೋಗಿ ಹೊಸ ಸಂಕೀರ್ಣ ಪದಗಳನ್ನ ರಚನೆ ಮಾಡಬಹುದು.
ಇಂಟ್ರೆಸ್ಟಿಂಗ್ ಅಲ್ವಾ? ಈ ಭಾಷೆಗಳ ಪ್ರಭಾವ ಎಷ್ಟಿದೆ ಅಂದ್ರೆ ಕೆಲವು ದ್ರಾವಿಡ ಪದಗಳು ಇಂಗ್ಲಿಷ್ ಭಾಷೆಗೂ ಸೇರ್ಕೊಂಡಿವೆ. ಉದಾಹರಣೆಗೆ ಕ್ಯಾಟಮರನ್ ಅನ್ನೋದು ತಮಿಳಿನ ಕಟ್ಟುಮರಮಿಂದ ಬಂದಿದ್ದು. ಮ್ಯಾಂಗೋ ಕೂಡ ತಮಿಳಿನ ಮಾಂಗಾಯಿಂದ. ನಾವು ದಿನಾ ಬಳಸೋ ಕರಿ ಪದ ಕೂಡ ಕರಿ ಅನ್ನೋ ತಮಿಳು ಪದದಿಂದಲೇ ಬಂದಿದ್ದು.
ಓಕೆ, ಈಗ ಮತ್ತೆ ನಮ್ಮ ಮೂಲ ಪ್ರಶ್ನೆಗೆ ಬರೋಣ. ಈ ಭಾಷೆಗಳ ಮೂಲ ಯಾವುದು? ಎಲ್ಲಿಂದ ಬಂತು ಈ ಭಾಷಾ ಕುಟುಂಬ?
ಇದರ ಬಗ್ಗೆ ದೊಡ್ಡ ಚರ್ಚೆಯೇ ಇದೆ. ಈ ಚರ್ಚೆಯನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ಪ್ರಾಚೀನ ದಕ್ಷಿಣ ಏಷ್ಯಾದ ಕಾಲಘಟ್ಟವನ್ನ ನಡಬೇಕು. ನೋಡಿ, ಸುಮಾರು ಕ್ರಿಸ್ತಪೂರ್ವ ಮೂವರ್ ಸಾವಿರದ ಮುನ್ನೂರಲ್ಲಿ ಸಿಂಧೂ ಕಣಿವೆ ನಾಗರಿಕತೆ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು. ಕ್ರಿಸ್ತಪೂರ್ವ ಎರಡ್ ಸಾವಿರದ ಐನೂರ ಹೊತ್ತಿಗೆ ಮೂಲ ದ್ರಾವಿಡ ಭಾಷೆ ಇತ್ತು ಅಂತ ಅಂದಾಜಿಸಲಾಗಿದೆ. ಆಮೇಲೆ ಸುಮಾರು ಕ್ರಿಸ್ತಪೂರ್ವ ಹದಿನೈದು ನೂರರಲ್ಲಿ ಇಂಡೋ ಆರ್ಯನ್ ಭಾಷೆಗಳು ಉಪಖಂಡಕ್ಕೆ ಬರ್ತದೆ. ಹಾಗಿದ್ರೆ ಈ ಟೈಮ್ಲೈನಲ್ಲಿ ದ್ರಾವಿಡ ಭಾಷೆಗಳ ಸ್ಥಾನ ಎಲ್ಲಿ? ಈ ಪ್ರಶ್ನೆಗೆ ಉತ್ತರವಾಗಿ ಸದ್ಯಕ್ಕೆ ಎರಡು ಪ್ರಮುಖ ಸಿದ್ಧಾಂತಗಳಿವೆ. ಒಂದು, ದ್ರಾವಿಡ ಭಾಷೆಗಳು ಸಿಂಧೂ ಕಣಿವೆ ನಾಗರಿಕತೆಯ ಜನರ ಭಾಷೆಯಾಗಿತ್ತು ಅನ್ನೋದು. ಮತ್ತೊಂದು, ಈ ಭಾಷೆಗಳು ದಕ್ಷಿಣ ಭಾರತದ ಪರ್ಯಾಯ ದ್ವೀಪದಲ್ಲೇ ಹುಟ್ಕೊಂಡಿವೆ ಅನ್ನೋದು. ಎರಡೂ ವಾದಗಳಿಗೆ ತಮ್ಮದೇ ಆದ ಪುರಾವೆಗಳಿವೆ, ಆದರೆ ಯಾವುದೂ ಕೂಡ ಖಚಿತವಾಗಿಲ್ಲ. ಹಾಗಿದ್ರೆ ಇದರ ಮಹತ್ವ ಏನು? ಯೋಚನೆ ಮಾಡಿ, ಒಂದು ವೇಳೆ ಸಿಂಧು ಕಣಿವೆ ನಾಗರಿಕತೆಯ ಭಾಷೆಯೇ ದ್ರಾವಿಡ ಆಗಿದ್ರೆ, ಆ ಕಾಲದ ಇನ್ನೂ ಯಾರಿಗೂ ಅರ್ಥವಾಗದ ಆ ನಿಗೂಢ ಲಿಪಿಯನ್ನ ನಾವು ಅರ್ಥೈಸ್ಕೊಂಡ್ರೆ ಏನಾಗಬಹುದು? ಅದು ದ್ರಾವಿಡ ಭಾಷೆಗಳ ಇತಿಹಾಸವನ್ನೇ ತೆರೆದಿಡಬಹುದು. ಸರಿ, ಈ ಭಾಷೆಗಳ ಮೂಲದ ಬಗ್ಗೆ ಚರ್ಚೆಗಳು ಏನೇ ಇರಲಿ, ಒಂದು ವಿಷಯ ಮಾತ್ರ ಸ್ಪಷ್ಟ. ಇಡೀ ಭಾರತ ಉಪಖಂಡದ ಮೇಲೆ ದ್ರಾವಿಡ ಭಾಷೆಗಳು ತಮ್ಮದೇ ಆದ ಆಳವಾದ ಛಾಪು ಮೂಡಿಸಿವೆ. ಇದಕ್ಕೆ ಒಂದು ಅದ್ಭುತವಾದ ಸುಳಿವು ಸಿಗೋದು ವೈದಿಕ ಸಂಸ್ಕೃತದಲ್ಲಿ. ಸಂಸ್ಕೃತದಲ್ಲಿ ಟ ಮತ್ತು ಡಾದಂಥ ಕೆಲವು ಧ್ವನಿಗಳಿವೆ. ಇವನ್ನ ರೆಟ್ರೋಫ್ಲೆಕ್ಸ್ ಅಂತ ಕರೀತಾರೆ. ಅಂದ್ರೆ ನಾಲಿಗೆಯನ್ನ ಸ್ವಲ್ಪ ಹಿಂದೆಗೆ ಮಡಚಿ ಉಚ್ಚರಿಸೋದು. ವಿಚಿತ್ರ ಅಂದ್ರೆ ಸಂಸ್ಕೃತದ ಸ್ವಂತ ಕುಟುಂಬದ ಬೇರೆ ಭಾಷೆಗಳಲ್ಲಿ, ಅಂದ್ರೆ ಪ್ರಾಚೀನ ಪರ್ಷಿಯನ್ ಆಗ್ಲಿ ಲ್ಯಾಟಿನ್ ಆಗ್ಲಿ, ಈ ಧ್ವನಿಗಳು ಇಲ್ವೇ ಇಲ್ಲ. ಇಲ್ಲಿಂದನೇ ಕಥೆ ಇನ್ನಷ್ಟು ರೋಚಕ ಆಗೋದು. ಈ ರೆಟ್ರೋಫ್ಲೆಕ್ಸ್ ಧ್ವನಿಗಳು ದ್ರಾವಿಡ ಭಾಷೆಗಳ ಒಂದು ಪ್ರಮುಖ ಲಕ್ಷಣ. ಹಾಗಿದ್ರೆ ಸಂಸ್ಕೃತಕ್ಕೆ ಈ ಧ್ವನಿಗಳು ಎಲ್ಲಿಂದ ಬಂತು? ಭಾಷಾ ತಜ್ಞರ ಪ್ರಕಾರ ಇಂಡೋ ಆರ್ಯನ್ ಭಾಷಿಕರು ಇಲ್ಲಿಗೆ ಬಂದಾಗ ಇಲ್ಲಿನ ಮೂಲ ನಿವಾಸಿಗಳಾಗಿದ್ದ ದ್ರಾವಿಡ ಭಾಷಿಕರಿಂದ ಈ ಧ್ವನಿಗಳನ್ನ ಎರವಲು ಪಡೆದಿರಬಹುದು. ಇದು ಆ ಎರಡು ಭಾಷಾ ಕುಟುಂಬಗಳ ನಡುವಿನ ಪ್ರಾಚೀನ ಸಂಪರ್ಕಕ್ಕೆ ಒಂದು ಬಲವಾದ ಸಾಕ್ಷಿ. ಅಷ್ಟೇ ಅಲ್ಲ, ಈ ಪ್ರಭಾವ ಕೇವಲ ಧ್ವನಿಗಳಿಗೆ ಸೀಮಿತವಾಗಿರಲಿಲ್ಲ. ವ್ಯಾಕರಣದ ನಿಯಮಗಳು, ಶಬ್ದಕೋಶ, ಹೀಗೆ ಹಲವು ರೀತಿಯಲ್ಲಿ ದ್ರಾವಿಡ ಭಾಷೆಗಳು ಇಂಡೋ ಆರ್ಯನ್ ಭಾಷೆಗಳ ಮೇಲೆ ಪ್ರಭಾವ ಬೀರಿದವು. ಇದು ಉತ್ತರ ಭಾರತದ ಭಾಷೆಗಳ ಸ್ವರೂಪವನ್ನೇ ಬದಲಾಯಿಸಿತು ಅಂತನೂ ಹೇಳಬಹುದು. ನೋಡಿ, ದ್ರಾವಿಡ ಭಾಷೆಗಳು ಅಂದ್ರೆ ಕೇವಲ ಇತಿಹಾಸದ ವಿಷಯ ಅಲ್ಲ. ಇದು ಭೂತಕಾಲದ ಕಥೆ ಮಾತ್ರವಲ್ಲ, ಇವತ್ತಿಗೂ ಜೀವಂತವಾಗಿ ಉಸಿರಾಡ್ತಿರುವಂತಹ ಒಂದು ಭವ್ಯ ಪರಂಪರೆ. ಈ ಭಾಷಾ ಕುಟುಂಬಕ್ಕೆ ಲಿಖಿತ ಇತಿಹಾಸ ಕೂಡ ತುಂಬಾ ಹಳೇದು. ನಮ್ಗೆ ಸಿಕ್ಕಿರುವ ಮೊದಲ ಭೌತಿಕ ಪುರಾವೆ ಅಂದ್ರೆ ತಮಿಳು ಬ್ರಾಹ್ಮಿ ಶಾಸನಗಳು. ಇವು ಗುಹೆಗ ಗೋಡೆಗಳ ಮೇಲೆ ಕಂಡುಬಂದಿದ್ದು ಸುಮಾರು ಕ್ರಿಸ್ತಪೂರ್ವ ಎರಡನೇ ಶತಮಾನಕ್ಕೆ, ಅಂದ್ರೆ ಎರಡು ಸಾವಿರ ವರ್ಷಗಳಿಗಿಂತಲೂ ಹಿಂದಕ್ಕೆ ನಮ್ಮನ್ನ ಕರೆದೊಯ್ತವೆ. ಈಗಾಗಲೇ ಹೇಳಿದ ಹಾಗೆ ನಾಲ್ಕು ಪ್ರಮುಖ ಭಾಷೆಗಳು ಅಂದ್ರೆ ತಮಿಳು, ತೆಲುಗು, ಕನ್ನಡ ಮತ್ತು ಮಲಯಾಳಂ. ಇವುಗಳಿಗೆ ಶತಮಾನಗಳ, ಕೆಲವಕ್ಕೆ ಸಹಸ್ರಮಾನಗಳಷ್ಟು ಹಳೆಯದಾದ ಶ್ರೀಮಂತ ಸಾಹಿತ್ಯ ಪರಂಪರೆ ಇದೆ.
ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾದ ಮುಖ್ಯ ವಿಷಯ ಅಂದ್ರೆ, ಇವು ಕೇವಲ ಪಳಿಯುಳಿಕೆಗಳಲ್ಲ. ತಮಿಳಿನ ಪ್ರಾಚೀನ ಸಂಗಮ್ ಸಾಹಿತ್ಯದಿಂದ ಹಿಡಿದು ಇವತ್ತಿನ ಆಧುನಿಕ ಸಿನಿಮಾ ಜಗತ್ತಿನವರೆಗೂ ಈ ದ್ರಾವಿಡ ಭಾಷೆಗಳು ನಿರಂತರವಾಗಿ ವಿಕಸನಗೊಳ್ತಾ ಪ್ರವರ್ಧಮಾನಕ್ಕೆ ಬರ್ತಾನೇ ಇವೆ.
ಕೊನೆಯದಾಗಿ, ದ್ರಾವಿಡ ಭಾಷೆಗಳ ಈ ಕಥೆ ನಮ್ಗೇನ್ ಹೇಳುತ್ತೆ? ಭಾಷೆಗಳು ಕೇವಲ ಸಂವಹನದ ಮಾಧ್ಯಮವಲ್ಲ, ಅವು ಮಾನವನ ವಲಸೆ, ಸಂಸ್ಕೃತಿಗಳ ಮುಖಾಮುಖಿ ಮತ್ತು ನಮ್ಮ ಇತಿಹಾಸದ ಜೀವಂತ ದಾಖಲೆಗಳು ಅನ್ನೋದನ್ನ ಇದು ತೋರಿಸುತ್ತೆ. ಹಾಗಿದ್ರೆ ನಾವು ಇಂದು ಮಾತನಾಡುವ ಭಾಷೆಗಳಲ್ಲಿ ನಮ್ಮ ಪ್ರಾಚೀನ ಭೂತಕಾಲದ ಇನ್ನೆಂತಹ ರಹಸ್ಯಗಳು ಅಡಗಿರ್ಬೋದು ಅಲ್ವಾ?